ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನಾಳೆ ಕಾರ್ತಿಕ ಹುಣ್ಣಿಮೆ ಇದೆ. ಈ ಒಂದು ಕಾರ್ತಿಕ ಹುಣ್ಣಿಮೆ ದಿವಸ, ಕಾರ್ತಿಕ ಮಾಸದ ಈ ಒಂದು ಹುಣ್ಣಿಮೆ ದಿವಸ ಈ ಒಂದು ಕ್ರಮಗಳನ್ನು ಅನುಸರಿಸಿದರೆ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ ನೋಡ್ರಿ. ಅದು ಏನೇನು ಕ್ರಮಗಳಂತಂದು ಈ ವಿಡಿಯೋದಲ್ಲಿ ನೋಡೋಣ. ಈ ಒಂದು ಕಾರ್ತಿಕ ಮಾಸದ ಹುಣ್ಣಿಮೆ ಏನಪ್ಪ ಅಂದರೆ ಅತ್ಯಂತ ಮಂಗಳಕರ ಅಂತಂದು ಹೇಳ್ಬೋದು. ಈ ದಿನ ನೋಡ್ರಿ, ನೀವು ಕೆಲವೊಂದು ಕಾರ್ಯಗಳನ್ನು ಮಾಡೋದ್ರಿಂದ ನಿಮ್ಮ ಆರ್ಥಿಕ ಅಭಿವೃದ್ಧಿ ಮತ್ತು ಲಕ್ಷ್ಮೀದೇವಿ ಆಶೀರ್ವಾದ ನಿಮಗೆ ಖಂಡಿತ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರ್ತಿಕ ಹುಣ್ಣಿಮೆ ನೋಡ್ರಿ, ನವಂಬರ್ 15ರಂದು ಪ್ರಾರಂಭ, ಬೆಳಗ್ಗೆ ಪ್ರಾರಂಭ ಆಗುತ್ತೆ. ಮತ್ತು ಏನಪ್ಪ ಅಂತಂದ್ರೆ ಈ ಒಂದು ಏಕಾದಶಿ ಆದಮೇಲೆ ಈ ಒಂದು ಹುಣ್ಣಿಮೆ ತಿಥಿ ಇರ್ತೈತೆ ನೋಡ್ರಿ. ಆದರೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಬರುವಂಥ ಒಂದು ಏಕಾದಶಿ ಹುಣ್ಣಿಮೆಗೆ ಒಂದು ವಿಶೇಷ ಒಂದು ಮಹತ್ವ ಅಂತ ಹೇಳ್ಬೋದು. ಈ ಒಂದು ಕಾರ್ತಿಕ ಮಾಸದಲ್ಲಿ ಮೊನ್ನೆ ಆಗಿರುವಂಥ ಏಕಾದಶಿ ದೇವೋತ್ಥಾನ ಏಕಾದಶಿ ಅಂತಂದು ಹೇಳ್ತೀವಿ. ಆ ನಂತರ ಈ ನೋಡ್ರಿ, ಈ ದಿವಸ 4 ತಿಂಗಳ ನಂತರ ಯೋಗ ನಿದ್ರೆಯಿಂದ ವಿಷ್ಣು ಎಚ್ಚರಗೊಳ್ತಾನೆ. ಮತ್ತು ಈ ಒಂದು 4 ತಿಂಗಳ ಒಂದು ಅವಧಿಯನ್ನು ನಾವು ಚಾತುರ್ಮಾಸ ಅಂತಲೇ ಕರಿತೀವಿ. ನವಂಬರ್ 15 ನೋಡ್ರಿ, ಈ ಒಂದು ಹುಣ್ಣಿಮೆ ನಾಳೆನೇ ಐತಿ. ಈ ಹುಣ್ಣಿಮೆ ಶುಭ ಫಲ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ದಿನದಂದು ನಾವೇನಪ್ಪ ಅಂತಂದ್ರೆ ಕೆಲವೊಂದು ಕಾರ್ಯಗಳನ್ನು ಮಾಡೋದ್ರಿಂದ ಸಂತೋಷ, ಸಮೃದ್ಧಿ ಮತ್ತು ಗೌರವ ಹೆಚ್ಚಾಗುತ್ತೆ ಅಂತಂದು ಹೇಳಲಾಗತ್ತೆ. ಮತ್ತು ಅದೇ ಥರ ಕೆಲವೊಂದು ಪರಿಹಾರ ಕ್ರಮಗಳನ್ನು ಕೈಗೊಂಡ್ರೆ, ಏನು ಪರಿಹಾರ ಕ್ರಮ ಕೈಗೊಂಡ್ರೆ ನಮಗೆ ಒಂದು ಲಕ್ಷ್ಮಿಯ ಕೃಪೆ ಆಗುತ್ತೆ ಅಂತಂದು ಹೇಳ್ಬೋದು. ಏನಂತಂದ್ರೆ ಫಸ್ಟ್ನೇದು ತುಳಸಿ ಗಿಡಕ್ಕೆ ನೀವು ನೀರನ್ನು ಅರ್ಪಿಸಬೇಕು. ತುಳಸಿ ಗಿಡ ನೋಡ್ರಿ, ನಮ್ಮ ಹಿಂದೂ ಒಂದು ಧರ್ಮದೊಳಗೆ ಪೂಜೆಯನ್ನು ಮಾಡ್ತೀವಿ, ದಿನನಿತ್ಯ ಕೂಡ ಪೂಜೆಯನ್ನು ಮಾಡಬೇಕು. ಅದೇ ಥರ ಕಾರ್ತಿಕ ಹುಣ್ಣಿಮೆ ದಿನ ಈ ಒಂದು ತುಳಸಿಯನ್ನು ಪೂಜೆ ಮಾಡೋದು ಅತ್ಯಂತ ಪ್ರಯೋಜನ ಅಂತಂದು ಹೇಳ್ತಾರೆ ನೋಡ್ರಿ. ಈ ತುಳಸಿ ದೇವಿಗೆ ನೀರನ್ನು ಅರ್ಪಿಸಿ ಸಂಜೆ ಮತ್ತು ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು. ಪ್ರತಿನಿತ್ಯವೂ ಕೂಡ ನೀರು ನೈವೇದ್ಯ ಮಾಡಿ ದೀಪವನ್ನು ಬೆಳಗೋದ್ರಿಂದ ನಮಗೆ ಜೀವನದಲ್ಲಿ ಒಂದು ನೆಮ್ಮದಿ ಸಿಗುತ್ತೆ ಅಂತಂದು ಒಂದು ನಂಬಿಕೆ ಐತೆ ನೋಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಲಕ್ಷ್ಮಿಯ ಒಂದು ಸ್ತೋತ್ರವನ್ನು ಪಠಣೆಯನ್ನು ಮಾಡುವಂಥದ್ದು. ಈ ಒಂದು ಪೂರ್ಣಿಮೆ ದಿವಸ, ಹುಣ್ಣಿಮೆ ದಿನ ವಿಷ್ಣು ಸಹಸ್ರನಾಮ ಮತ್ತು ಲಕ್ಷ್ಮೀ ಸ್ತೋತ್ರಗಳನ್ನು ನಾವು ಮನೆಯಲ್ಲಿ ಪಠಣೆ ಮಾಡೋದ್ರಿಂದ ಮತ್ತು ಸಾಯಂಕಾಲ ನಾವು ದೀಪದಾನವನ್ನು ಮಾಡೋದ್ರಿಂದ ನಮಗೆ ಜೀವನದೊಳಗೆ ಆರ್ಥಿಕ ಸಮೃದ್ಧಿ ಬರುತ್ತಂತಂದು ಹೇಳ್ಬೋದು. ಮತ್ತು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಒಂದು ವಿಶೇಷವಾದ ಕೃಪೆಗೆ ನಾವು ಪಾತ್ರರಾಗುತ್ತೇವೆ ಅಂತಂದು ಹೇಳ್ತಾರೆ ನೋಡ್ರಿ. ಹಿಂದಿಂದನೂ ಒಂದು ಕೆಲವೊಂದು ಬಂದಿದ್ದಾವೆ.
ಆ ನಂತರ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಸೂರ್ಯನಿಗೆ ನೀರನ್ನು ಅರ್ಪಿಸೋದು. ಕಾರ್ತಿಕ ಒಂದು ಹುಣ್ಣಿಮೆ ದಿವಸ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಈ ಒಂದು ನೀರನ್ನು ಅರ್ಪಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಮಗೆ ಒಂದು ಅದೃಷ್ಟವನ್ನು ತರುತ್ತೆ ಅಂತಂದು ನಂಬ್ತಾರೆ. ಮತ್ತು ಇದರೊಂದಿಗೆ ಏನಂದ್ರೆ ಯಾರ್ದಾದ್ರೂ ಜಾತಕದೊಳಗೆ ಸೂರ್ಯನ ಸ್ಥಾನ ಬಲಗೊಳ್ಬೇಕಂತಂದ್ರೆ ಈ ಒಂದು ಕೆಲಸವನ್ನು ಮಾಡ್ಬೇಕು ನೀವು. ಗಂಗಾ ಅಥವಾ ಯಾವುದೇ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಕೊಡೋದ್ರಿಂದ ನಮ್ಮ ಪಾಪಗಳೆಲ್ಲ ದೂರ ಆಗ್ತಾವೆ ಅಂತ ಹೇಳಲಾಗತ್ತೆ ನೋಡಿರಿ. ಅದೇ ಥರ ಇನ್ನೊಂದು ಏನಪ್ಪ ಅಂತಂದ್ರೆ ದೀಪದಾನ. ಈ ಒಂದು kartika poornima ದಿನ ಆಲ್ಮೋಸ್ಟ್ ಈ ಕಾರ್ತಿಕ ಮಾಸದೊಳಗೆ ದೀಪಕ್ಕೆ ವಿಶೇಷ ಒಂದು ನಾವು ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಈ ಒಂದು ಹುಣ್ಣಿಮೆ ದಿವಸ ನೀವು ದೀಪದಾನವನ್ನು ಮಾಡೋದು ಅತ್ಯಂತ ಮಂಗಳಕರ ಅಂತಂದು ಹೇಳ್ಬೋದು. ನೀವು ಬಯಸಿದ ಯಾವುದೇ ಒಂದು ನದಿ ಅಥವಾ ನದಿ ತೀರದಲ್ಲಿ ಈ ದೀಪದಾನವನ್ನು ಕೂಡ ಮಾಡ್ಬೋದು. ಇಲ್ಲ ಅಂದರೆ ತುಳಸಿ ದೇವಿಯ ಮುಂದೆ, ಇಲ್ಲಪ್ಪ ಅಂತಂದ್ರೆ ದೇವಸ್ಥಾನದಲ್ಲಿ ಈ ಥರ ನೀವು ದೀಪವನ್ನು ಅರ್ಪಿಸೋದ್ರಿಂದ ನಮಗೆ ಅಶುಭ ಪರಿಣಾಮಗಳೆಲ್ಲ ಕಡಿಮೆ ಆಗಿ ಒಳ್ಳೆಯ ಒಂದು ಶುಭ ಸೂಚನೆ ಸಿಗ್ತೈತೆ ನೋಡಿರಿ. ಈ ಒಂದು ದೀಪದಾನ ಮಾಡಿದ್ದು ಪುಣ್ಯನ ಬರ್ತೈತಿ. ಅದೇ ಥರ ಶಿವನಿಗೆ ಅಭಿಷೇಕವನ್ನು ಮಾಡುವಂಥದ್ದು. ಈ ಒಂದು ಕಾರ್ತಿಕ ಹುಣ್ಣಿಮೆ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡೋದು ಭಾಳ ಅಂದ್ರೆ ಭಾಳ ಒಳ್ಳೇದು ನೋಡಿರಿ. ಅಭಿಷೇಕ ಯಾಕಂದರೆ ಈ ಕಾರ್ತಿಕ ಮಾಸದೊಳಗೆ ಹೆಚ್ಚಾಗಿ ನಾವು ಶಿವನನ್ನು ಪೂಜೆ ಮಾಡೋದು, ಅದೇ ಥರ ವಿಷ್ಣುವನ್ನು ಕೂಡ ಪೂಜೆಯನ್ನು ಮಾಡ್ತಾರೆ. ಹಾಲು ಮತ್ತು ಗಂಗಾಜಲ ಅಭಿಷೇಕಕ್ಕೆ ಏನು ಬಳಸ್ತೀರಿ ನೋಡಿರಿ, ಜೇನು, ಮೊಸರು, ತುಪ್ಪ ಇದೆಲ್ಲ ಹಾಕಿ ಅಭಿಷೇಕ ಮಾಡೋದ್ರಿಂದ ಜೀವನದೊಳಗೆ ತೊಂದರೆಗಳು ದೂರ ಆಗುತ್ತೆ ಅಂತಂದು ಹೇಳ್ತಾರೆ. ಮತ್ತು ಮನೆಯೊಳಗೂ ನೋಡಿರಿ, ನಿಮ್ಗೆ ಗೊತ್ತಿರ್ಬೋದು, ಕೆಲವೊಂದು ಟೈಮಲ್ಲಿ ಅಭಿಷೇಕವನ್ನು ಮಾಡೇ ಮಾಡ್ತಾರೆ. ಅದೇ ಥರ ದೇವಸ್ಥಾನದೊಳಗೆ ಮಾಡಬೇಕು. ಮತ್ತು ಏನಂದ್ರೆ ಈ ಒಂದು ಹುಣ್ಣಿಮೆ ದಿನ ಈ ಶಿವನ ಕಾರ್ತಿಕ ಹುಣ್ಣಿಮೆ ದಿವಸ ತ್ರಿಪುರಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ, ಅವನನ್ನು ಸಂಹರಿಸಿದ ಅಂತಂದು ಪುರಾಣದೊಳಗೆ ಹೇಳ್ತಾರೆ. ಹಾಗಾಗಿ ಇದು ಒಂದು ವಿಶೇಷವಾದ ದಿನ ಮತ್ತು ಶಿವನ ಒಂದು ಆರಾಧನೆ ಗಮನಾರ್ಹ ಅಂತಂದು ಹೇಳ್ಬೋದು ನೋಡಿರಿ. ಇದು ಈ ಥರ ಒಂದು ಹುಣ್ಣಿಮೆ ವಿಶೇಷ ಇದು ಕಾರ್ತಿಕ ಹುಣ್ಣಿಮೆ. ಈ ಥರ ನೀವು ಕೂಡ ಮಾಡಿ ನೋಡಿರಿ, ಏನೇ ತೊಂದರೆಗಳಿದ್ರು ಕಡಿಮೆ ಆಗ್ತಾವ ಅಂತ ನಂಬಲಾಗುತ್ತೆ. ಹಿಂದಿನಿಂದ ಹಿರಿಯರು ಕೂಡ ಮಾಡಿಕೊಂಡು ಬಂದಿರುವಂಥದ್ದು. ನಿಮಗೂ ಈ ಒಂದು ಕಾರ್ತಿಕ ಮಾಸದ ವಿಶೇಷ ಪೌರ್ಣಿಮೆ ದಿವಸ ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ 365 ಬತ್ತಿಯ ಒಂದು ದೀಪಾರಾಧನೆ ಕೂಡ ಮಾಡಿರಿ. ಇವತ್ತು ತೋರಿಸ್ಬೇಕಾಗಿತ್ತು, ನನಗೆ ಟೈಮ್ ಸಿಕ್ಕಿಲ್ಲ, ತೋರ್ಸೋಕ್ಕಾಗಿಲ್ಲ. ನಾಳೆ ದಿವಸ ತೋರಿಸ್ತೀನಿ. ಕಾರ್ತಿಕ ಮಾಸ ಮುಗಿಯೋಷ್ಟರಲ್ಲಿ ಒಂದು ದಿವಸ ಆ ಒಂದು 365 ದೀಪದ ಬತ್ತಿಯ ಒಂದು ದೀಪಾರಾಧನೆಯನ್ನು ಮಾಡಬೇಕು. ದೀಪದ ಒಂದು ನಮಗೆ ಪುಣ್ಯ ಸಿಗ್ತೈತಿ ನೋಡಿರಿ ಫ್ರೆಂಡ್ಸ್. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನಾನು ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.